ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸುಲಭ ವಿಧಾನದಲ್ಲಿ ಯಾವುದೇ ಕಷ್ಟವಿಲ್ಲದೆ ಒಂದು ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತು ಕೇಳುವ ರೀತಿಯಲ್ಲಿ ಹೇಗೆ ಮಾಡಬಹುದು ಅಂತ ನೋಡೋಣ. ಈ ಒಂದು ವಿದ್ಯೆಯನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ವೀಕ್ಷಕರೇ, ಕೇವಲ ಕೇವಲ ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ಇದರಿಂದ ಇದರಿಂದ ನಾವು ಮಾಡುವಂಥ ವಿಡಿಯೋಗಳನ್ನ ಮೊದಲು ನೀವೇ ನೋಡ್ಬೋದು. ಹಾಗೂ ನಿಮ್ಮನ್ನು ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ. ಶೀಘ್ರದಲ್ಲೇ ಶಾಶ್ವತ ಶತಸಿದ್ಧ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಎಂತಹ ಕಠಿಣ ಸಮಸ್ಯೆ ಇದ್ದರೂ ಶೀಘ್ರದಲ್ಲೇ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹಾಗಾದರೆ ಬನ್ನಿ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಯಂತ್ರವನ್ನು ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನೋಡೋದಾದರೆ, ಎರಡು ಮೆಣಸುಗಳನ್ನು ತಗೋಬೇಕು ವೀಕ್ಷಕರೇ. ಎರಡು ಮೆಣಸು ಹಾಗೂ ಎರಡು ಬೆಳ್ಳುಳ್ಳಿ ಹಾಗೂ ಒಂದು ಬಿಳಿ ಹಾಳೆಯನ್ನು ತಗೋಬೇಕಾಗ್ತದೆ ವೀಕ್ಷಕರೇ. ಒಂದು ಬಿಳಿ ಹಾಳೆಯಲ್ಲಿ ಈ ಒಂದು ಮಂತ್ರವನ್ನು ನೀವು ಬರ್ಕೋಬೇಕು. ಯಾವುದಾ ಮಂತ್ರ ಅಂತ ನೋಡೋದಾದರೆ ಯಾವುದಾ ಮಂತ್ರ ಅಂತ ನೋಡೋದಾದರೆ ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಸುಕ್ಷೇ ನಮಃ. ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಸುಕ್ಷೇ ನಮಃ. ಈ ಒಂದು ಮಂತ್ರವನ್ನು ಬ ಬರ್ಕೊಂಡು ಇಲ್ಲಿ ಕೆಳಗಡೆ ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರ ಆ ಸ್ತ್ರೀಯ ಹೆಸರು ಅಥವಾ ಪುರುಷನ ಹೆಸರು. ಸ್ತ್ರೀ ವಶ ಮಾಡೋದಿದ್ರೆ ಸ್ತ್ರೀಯ ಹೆಸರು, ಪುರುಷ ವಶೀಕರಣ ಮಾಡೋದಿದ್ರೆ ಪುರುಷನ ಹೆಸರು ಪ್ಲಸ್ ನಿಮ್ಮ ಹೆಸರು. ನೋಡಿ, ಈ ರೀತಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಸುಕ್ಷೇ ನಮಃ. ಪುರುಷ ವಶೀಕರಣ ಮಾಡಬೇಕಾದ್ರೆ ಓಂ ಹ್ರೀಂ ಕ್ಲೀಂ ಪುರುಷ ಸುಕ್ಷೇ ನಮಃ ಅಂತ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಆಮೇಲೆ ಇನ್ನೊಂದು ವಿಷಯ ನಾನು ಹೇಳ್ತೀನಿ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ಕೋಬೇಡಿ, ಕೇವಲ ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ. ಹಾಗೂ ಇಲ್ಲಿ ಒಂದು ಚೌಕಾಕಾರವನ್ನು ನಿರ್ಮಿಸಿ, ನಾಲ್ಕೂ ಬದಿಯಲ್ಲಿ ಈ ರೀತಿ ಗೀಟನ್ನು ಎಳೆದುಕೊಳ್ಳಿ ಹಾಗೂ ತ್ರಿಶೂಲಾಕಾರವನ್ನು ಬರೀರಿ.
ಮೇಲ್ಗಡೆ ಮೂವತ್ತೇಳು, ಇಪ್ಪತ್ತೇಳು, ಎಂಬತ್ತೆಂಟು ಹಾಗೂ ಐವತ್ತ ಆರು ಈ ರೀತಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ನೋಡಿ, ಒಂದು ಸ್ಕ್ರೀನ್ಶಾಟ್ ಬೇಕಾದ್ರೆ ತೆಗೆದುಕೊಳ್ಳಿ ಯಾವ ರೀತಿ ಬರೀಬೇಕು ಅಂತ. ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಅಥವಾ ಪುರುಷ ಸುಕ್ಷೇ ನಮಃ. ಮೇಲೆ ಹೆಣ್ಣಿನ ಹೆಸರು, ನೀವು ಹೆಣ್ಣಿನ ವಶೀಕರಣ ಮಾಡಬೇಕು ಅಂತಾದರೆ, ಪುರುಷನ ಹೆಸರು ಪುರುಷ ವಶೀಕರಣ ಮಾಡಬೇಕಾದ್ರೆ ಕೆಳಗೆ ನಿಮ್ಮ ಹೆಸರು, ಆಮೇಲೆ ಈ ರೀತಿ ಚೌಕಾಕಾರ ಬರೆದು ನಾಲ್ಕು ದಿಕ್ಕಿನಲ್ಲೂ ತ್ರಿಶೂಲಾಕಾರವನ್ನು ಬರೆದು ಈ ರೀತಿ ನಂಬರನ್ನು ಬರಿಬೇಕು. ಮೂವತ್ತೇಳು, ಐವತ್ತೇಳು ಈ ರೀತಿ ನಂಬರನ್ನು ಬರಿಬೇಕು. ಮೂವತ್ತೇಳು, ಇಪ್ಪತ್ತೇಳು, ಐವತ್ತಾರು ಹಾಗೂ ಎಂಬತ್ತೆಂಟು. ಹಾಗೂ ಇದನ್ನು ಈ ರೀತಿ ಮಡ್ಚ್ಕೋಬೇಕಾಗ್ತದೆ ವೀಕ್ಷಕರು. ಮೊದಲು ಬಲಗಡೆಯಿಂದ, ನಂತರ ಎಡಗಡೆಯಿಂದ ಸಮವಾಗಿ ಮಡ್ಚ್ಕೋಬೇಕು. ನಂತರ ಈ ಮೆಣಸನ್ನು ಇದರ ಮೇಲೆ ಇಟ್ಟು ಈ ಒಂದು ಮಂತ್ರವನ್ನು, ಏನಿದೆ ಮಂತ್ರ ಇಲ್ಲಿ ನೀವು ನೋಡ್ಬೋದು. ಓಂ ಹ್ರೀಂ ಕ್ಲೀಂ ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಸುಕ್ಷೇ ನಮಃ ಅನ್ನೋ ಮಂತ್ರ ಏನಿದೆಯಲ್ಲ, ಆ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕಾಗ್ತದೆ. ಈ ಒಂದು ಮಂತ್ರವನ್ನು ಈ ರೀತಿ ಇಟ್ಕೊಂಡು ಎರಡೂ ಕೈಗಳನ್ನು ಹೀಗಿಟ್ಕೊಂಡು ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಅಥವಾ ಪುರುಷ ಆಗಿದ್ದರೆ ಪುರುಷ ಸುಕ್ಷೇ ನಮಃ ಅಂತ ಹೇಳಿ ಇಪ್ಪತ್ತೊಂದು ಬಾರಿ ಪಠಿಸಬೇಕಾಗ್ತದೆ. ಪಠಿಸಿದ ನಂತರ ಒಂದು ಮಡಕೆ, ಚಿಕ್ಕ ಮಡಿಕೆ ಅಥವಾ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಇದನ್ನು ಅದರೊಳಗೆ ಹಾಕಿಬಿಡಿ. ಈ ಎರಡು ಮೆಣಸೇನಿದೆಯಲ್ಲ ಅದರ ಜೊತೆ ಬೆಳ್ಳುಳ್ಳಿಯನ್ನು ಹಾಕಿ ಈ ರೀತಿ ಹಾಕಿ, ಹಾಗೂ ಕರ್ಪೂರ ತಂದು ಕರ್ಪೂರವನ್ನು ತೆಗೆದುಕೊಂಡು ಇದರೊಳಗೆ ಹಾಕಬೇಕಂಥದ್ದು. ಆ ನಂತರದಲ್ಲಿ ಕಡ್ಡಿಯನ್ನು ಗೀರಬೇಕಾಗ್ತದೆ ವೀಕ್ಷಕರೇ. ಈ ರೀತಿ ಕಡ್ಡಿ ಗೀರಿ ಈ ಮಂತ್ರವನ್ನು ನೀವು ಪಠಿಸ್ತಾ ಇರಬೇಕು. ಓಂ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ಅಥವಾ ಪುರುಷ ಸುಕ್ಷೇ ನಮಃ ಅಂತ. ಅದು ಹೊತ್ತಿ ಉರಿಯದಿದ್ದರೆ ಏನು ಪರವಾಗಿಲ್ಲ, ಸ್ವಲ್ಪ ನೀವು ಹಾಕಿದಂಥ ಕರ್ಪೂರ ಇರುವವರೆಗೂ ಉರಿದ್ರೆ ಸಾಕು. ಹಾಗೂ ಅದನ್ನು ನೀವು ಒಂದು ಅಮಾವಾಸ್ಯೆ ದಿನ ಈ ಪ್ರಯತ್ನವನ್ನು ಮಾಡಬೇಕು. ಈ ಪ್ರಯತ್ನವನ್ನು, ಈ ಯಂತ್ರವನ್ನು ಅಮಾವಾಸ್ಯೆ ದಿನ ನಡೆಸಿ ಅದನ್ನು ಒಂದು ಮೂರು ದಾರಿ ಸೇರುವಂತಹ ಜಾಗ, ಆ ಮೂರು ದಾರಿ ಸೇರುವಂಥ ಜಾಗದಲ್ಲಿ ಇದರ ಅಸ್ಥಿಯನ್ನು ತೆಗೆದುಕೊಂಡು ಹೋಗಿ ಹಾಕೋಬೇಕಾಗ್ತದೆ ವೀಕ್ಷಕರೇ. ಹಾಗೂ ಇದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟುಕೊಂಡು ನೀವು ಮಲಗಿದ್ದೇ ಆಯ್ತಂತ ಹೇಳಿದ್ರೆ ನೀವು ಯಾವ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡಬೇಕು ಅಂತ ಇರ್ತೀರಲ್ಲ, ಅವರು ಕೇವಲ ಐದು ದಿನಗಳ ಒಳಗೆ ನಿಮ್ಮ ವಶ ಆಗ್ತಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ಕೋಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮನ್ನು ಯಾವುದೇ ಕಠಿಣ ಸಮಸ್ಯೆ ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇದೆ, ಕರೆ ಮಾಡಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ನಮಸ್ಕಾರ.